ನನ್ನ ಪ್ರೀತಿಯ ವೀಕ್ಷಕರಿಗೆ ಧನ್ಯವಾದಗಳು. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಸಂಜೆ ಟೈಮಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇದು ಶುಕ್ರವಾರದ ಲಾಗ್ ಆಗಿರುತ್ತೆ ಫ್ರೆಂಡ್ಸ. ನನಗೆ ಎಡಿಟ್ ಮಾಡಿಬಿಡೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಹಾಗೆ ಸಂಜೆ ಟೈಮ್ ನೋಡಿ, ಬೆಳಗ್ಗೆ ಹಾಕಿರುವ ರಂಗೋಲಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿರುವಂಥ ಒಂದು ರಂಗೋಲಿ ಬಿಟ್ಟು ಇವಾಗ ಮಳೆ ಬರ್ತಾಯಿತ್ತು. ಹಾಗೆ ಇಲ್ಲೆಲ್ಲ ಗಿಡಗಳು ಹಸಿರಾಗಿ ಕಾಣಿಸ್ತಾ ಇದ್ದವು. ಇದು ವೀಳ್ಯದೆಲೆ ನೋಡಿ ಫ್ರೆಂಡ್ಸ, ಈ ಥರ ಮೇಲ್ಗಡೆ ಬಂದುಬಿಟ್ಟಿದೆ. ನನಗಂತೂ ಇಲ್ಲೇ ತೊಗೊತೀನಿ ಲಕ್ಷ್ಮೀ ಪೂಜೆಗೆ ಎಲೆಗಳು ಕಳಶದಾಗ ಇಡೋಕ್ಕೆ. ಹಾಗಾಗಿ ನಾನು ಕೂಡ ಇವಾಗ ರಕ್ಷಾ ಬಂಧನ ಅಲ್ಲ ನಾಳೆ, ಹಾಗಾಗಿ ರಾಖಿ ತರಕ ಡ್ರೆಸ್ ಈ ಥರ ಇದೆ ನೋಡಿ, ಬ್ಲ್ಯಾಕ್ ಕಲರು ಟಾಪ್ ಇದೆ, ಅದನ್ನು ಹಾಕ್ಕೊಂಡು ಇವಾಗ ರೆಡಿ ಆಗಿದ್ದೀನಿ ರೀ. ಮಳೆ ಹನಿ ಬರ್ತಾ ಇದೆ, ನೋಡೋಣ ಹಾಗೆ ಹೋದ್ರಾಯ್ತು ಅಂದ್ಬಿಟ್ಟು ಇವಾಗ ರೆಡಿ ಆಗಿದ್ದೀನಿ. ಮೋಡ ಒಂದಾಗಿದೆ, ಹಾಗೆ ಮಳೆ ಹನಿ ಕೂಡ ಬರ್ತಾಯಿತ್ತು. ಹಾಗೆ ಹೋಗೋಣ ಇರಲಿ ಅಂದ್ಬಿಟ್ಟು ಛತ್ರಿ ತೊಗೊಂಡು, ಹಾಗಾಗಿ ಇದು ತುಂಬ ದಿನ ಆಗಿತ್ತು ಬ್ಲ್ಯಾಕ್ ಟಾಪ್, ನನಗೆ ತುಂಬಾ ಇಷ್ಟ ಬ್ಲ್ಯಾಕ್ ಕಲರಾಗಿ ಫ್ರಾಕ್. ಹಾಗಾಗಿಬಿಟ್ಟು ನೋಡಿ ಇವಾಗ ಬಂದೀವಿ ಫ್ರೆಂಡ್ಸ ರಾಖಿ ಅಂಗಡಿಗೆ ಬಂದು ರಾಖಿ ಈಗ ಚಾಯ್ಸ್ ಮಾಡಕತ್ತೀವಿ ನೋಡಿರಿ. ರಾಖಿಗೆ ನಮ್ಮ ತಮ್ಮ ಕಟ್ಟಾಕ್ರಿ, ಹಾಗೆ ಕೆಲವೊಂದಿಷ್ಟು ಅಣ್ಣದವ್ರಿಗೇನು ಕಟ್ಟಾಕ ತೊಗೊಂಡೀನಿ ರೀ. ಪ್ರೀತಿಯಿಂದ ಬಂದು ಕಟ್ಸ್ಕೊಂಡ್ರೆ ರಾಖಿ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನನಗಂತೂ ಒಬ್ಬನೇ ಇರೋದು ತಮ್ಮ, ನಮ್ಮ ದೊಡ್ಡಪ್ಪನ ಮಕ್ಕಳಾರ ಖರೆ ಅವರು ಅಷ್ಟು ಇಷ್ಟಪಡಲ್ಲ ಬಂದು ರಾಖಿ. ಕೆಲವೊಬ್ಬರು ಎಷ್ಟೋ ಪ್ರೀತಿಯಿಂದ ರಾಖಿ ಕಟ್ಸ್ಕೋತಾರೆ, ಆದರೆ ಅವರು ಅಷ್ಟು ಬಂದು ಕಟ್ಸ್ಕೊಲ್ಲ. ಹಾಗಾಗಿ ನನ್ನ ತಮ್ಮ ಒಬ್ಬನೇ ಅಣ್ಣ, ಅವನಿಗೆ ಒಬ್ಬನಿಗೆ ಕಟ್ತೇನೆ ರೀ. ಮತ್ತು ಆನಂತರ ನಮ್ಮ ದೊಡ್ಡಪ್ಪರು ಅಂಗಡಿಗೆ ಹೋಗಿ ಅಲ್ಲಿ ನಮ್ಮ ಅಣ್ಣ ಅದಾರೆ ರೀ, ಅವ್ರಿಗೆ ಕಟ್ತೀನಿ ರೀ. ಯಾಕಂದರೆ ಅವ್ರಿಗೆ ಒಂಥರ ಖುಷಿ ಇರ್ಬೇಕು, ನಮ್ಮ ತಂಗಿದವರು ಅಕ್ಕದವ್ರ ಕೈಲೇ ಕಟ್ಸ್ಕೋಬೇಕು ಅನ್ನೋದು ಖುಷಿ ಇದ್ದರೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ, ಕಟ್ಟೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಕೆಲವೊಬ್ರಿಗೆ ಅಣ್ಣದವ್ರು ಇರೋಲ್ಲ, ಎಷ್ಟೋ ಬೇಜಾರು ಮಾಡ್ಕೋತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಆ ಥರ ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಅಣ್ಣ ಇಲ್ಲ ತಂಗಿದವರಿಲ್ಲ ಕಟ್ಟೋಕೆ ಯಾರೂ ಇಲ್ಲ ಅಂತಂದು ಯಾರೂ ಆ ಥರ ತಿಳ್ಕೊಬೇಡಿ ಫ್ರೆಂಡ್ಸ. ಬೇರೆ ಯಾರಾದ್ರೂ ಕೈಲಾದ್ರೂ ಕಟ್ಸ್ಕೋಬೋದು, ಅವರೇ ನಮ್ಮ ಅಕ್ಕ ತಂಗಿ ಅಂತ ಅಂದ್ಕೊಂಡು ಖುಷಿಲಿದ್ದ ಇನ್ನೊಬ್ರು ಕಟ್ಟಿದರೆ ಕಟ್ಸ್ಕೊಂಡು ಅದೇ ಪ್ರೀತಿ ತೋರಿಸಿದ್ರೆ ತುಂಬಾ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಹಾಗೆ ನನ್ನ ತಮ್ಮ ಒಬ್ಬನೇ ಅದಾನ, ಕಟ್ತೀನಿ ರೀ ರಾಖಿ ಅವನಿಗೆ. ಹಾಗೆ ನನ್ಗೆ ಮೂರು ಮಂದಿ ಗಂಡು ಮಕ್ಳು ರೀ, ಮೂವರು ಅದಾರೆ ರೀ. ಹಾಗೆ ಅವ್ರಿಗೆ ತಂಗಿ ಅಕ್ಕ ಯಾರೂ ಇಲ್ಲ ರೀ. ಹಾಗಾಗಿ ಅವರು ತುಂಬಾ ಪ್ರತಿ ವರ್ಷವೂ ತುಂಬ ಬೇಜಾರು ಮಾಡ್ಕೋತಾರೆ. ಹಾಗಾಗಿ ಹಾಗೆ ನನ್ನ ಅಕ್ಕ ಅಳಲ್ಲ ರೀ, ಅವ್ಳು ಏನು ಮಾಡ್ತಾಳೆ, ನಾನೇ ನಿನ್ನ ಅಕ್ಕ ಅಂತ ಅಂದ್ಬಿಟ್ಟು ಅವಳೇ ನಮ್ಮ ಅಕ್ಕ ನಮ್ಮ ತಂಗಿ ಅವರೇ ಕಟ್ತಾರೆ ರೀ.
ಖುಷಿಯಿಂದ ಕಟ್ಸ್ಕೋತಾರೆ. ಆದರೆ ಜಗ್ಗಿ ರಾಖಿ ಕಟ್ಸ್ಕೋಬೇಕು ಅನ್ನೋದು ಅವ್ರಿಗೂ ಅದ ರೀ. ಹಾಗೆ ನನ್ನ ವರ್ಷವೂ ಕೂಡ ನನ್ನ ತಮ್ಮಗೆ ಕಟ್ಟುತ್ತೀನಿ. ಒಬ್ಬನೇ ಅದಾನ. ನಾವು ಐದು ಜನ ಹೆಣ್ಮಕ್ಳು ಫ್ರೆಂಡ್ಸ. ನನ್ನ ಅಕ್ಕ ತಂಗಿ ಎಲ್ಲ ಐದು ಜನ ಇದ್ದೀವಿ. ಒಬ್ಬನೇ ತಮ್ಮ ಇರೋದು ನೋಡಿ. ಈಗ ಅಮ್ಮನ ಮನೆಗೆ ಬಂದುಬಿಟ್ಟು ನಾನು ಇವಾಗ ನಮ್ಮ ತಮ್ಮ ಕುಂತಾನ್ರಿ, ಅವನಿಗೆ ರಾಖಿ ಕಟ್ಟಕತ್ತೀನಿ ನೋಡಿ ಫ್ರೆಂಡ್ಸ. ಮನೆಯಲ್ಲಿತ್ತು ಸಿಂಪಲ್ ಇರುವಂಥ ಒಂದು ಸ್ಯಾರಿ ಉಟ್ಕೊಂಡು ಈಗ ನಾನು ಕಟ್ಟಕತ್ತೀನಿ. ನಾವು ಯಾವ ಥರ ಇರ್ತೀವಿ ಮನೆಯಲ್ಲಿ ಅದೇ ಥರ ನಾವು ತೋರಿಸ್ಬೇಕು. ಒಬ್ರೊಬ್ರು ಕೆಲವರು ಹಾಗೆ ಹೀಗೆ ಅಂತ ತೋರಿಸ್ತಾರೆ, ನನ್ಗೆ ಆ ಥರ ಇಷ್ಟ ಆಗಲ್ಲ. ಯಾವ ಥರ ಇರ್ತೀನಿ ಅಂದ್ರೆ ಅದೇ ಥರನೇ ಸಿಂಪಲ್ಲಾಗಿ ಇದ್ದು ನಾನು ಈ ಥರ ನಾನು ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಕಟ್ತಾಯಿದ್ದೀನಿ ಕಳಶ ಅದೆಲ್ಲ ರೆಡಿ ಮಾಡಿ. ಅಮ್ಮ ಪೂಜೆಗೆ ಹೋಗಿದ್ರು, ಹಾಗೆ ಅವರು ಕೂಡ ಬಂದು ನಿಂತಿದ್ದರು ನಾನು ಕಟ್ಟಬೇಕಾದ್ರೆ. ಹಾಗೆ ನಾನು ಇವಾಗ ಕಟ್ತಾಯಿದ್ದೀನಿ. ಇನ್ನೂ ಇಬ್ಬರು ತಂಗಿದವರು ಬಂದಿಲ್ಲ ರೀ ಊರಿಂದ. ಇನ್ನೊಬ್ಳು ತಂಗಿ ಗುಲ್ಬರ್ಗದಿಂದ ಬರ್ತಾಳೆ ರೀ, ಕಲಬುರ್ಗಿಯಿಂದ ಸಂಡೇ ಬರ್ತೀನಿ ಅಂತ ಹೇಳ್ಯಾಳ ರೀ, ಅವಾಗ ಕಟ್ತಾಳೆ ರೀ. ಇವಾಗ ನಾನು ಒಬ್ಬಳೇ ಕಟ್ಟಕತ್ತೀನಿ. ಅಕ್ಕದವ್ರು ಅವ್ರು ಅದಾರೆ, ಒಬ್ರು ತಂಗಿ, ಇನ್ನೊಬ್ಬಾಕಿ ಅಕ್ಕ ಅದಾರೆ, ಅವರು ಆಮೇಲೆ ಕಟ್ತೀನಿ ಅಂತಾರೆ. ಹಾಗಾಗಿ ಅವನಿಗೆ ನಾನು ಬೆಳಗ್ಗೆನೇ ಕಟ್ತಾಯಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ, ಈ ಥರ ನಂದು ತಮ್ಮನಿಗೆ ಕಟ್ಟಿದೆ ರಾಖಿ. ಹಾಗೆ ನಾನು ಕಟ್ಟಿದ್ದು ಬಂದ ನಂತರ ರೊಟ್ಟಿ ಪಲ್ಯ ಈ ಥರ ಮಾಡ್ಕೊಕೊತೀನಿ ನೋಡಿರಿ. ಡೈಲಿ ನಂದು ರೊಟೀನ್ ಏನಿರುತ್ತೆ ಅದನ್ನೇ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ರೊಟ್ಟಿ ಇಲ್ಲಾಂದ್ರೆ ನಡೆಯಂಗಿಲ್ಲ. ಹಾಗಾಗಿ ಫ್ರೆಂಡ್ಸ, ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಮತ್ತು ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಹಾಗೆ ಇದು ಸಂಜೆ ಟೈಮಿನಲ್ಲಿ ನಾನು ದೀಪ ಹಾಕಿಬಿಟ್ಟು ನಮ್ಮ ಚುಮ್ಮಿ ನೋಡಿರಿ ಕುಂತಾಳ್ರಿ. ಮತ್ತು ತಿರ್ಗಾ ನೋಡಿರಿ ಮಳೆ ಬರ್ತಾಯಿದೆ ಸಂಜೆ ಟೈಮ. ಮತ್ತು ಸಂಜೆಯಿಂದ ಸಂಜೆ ಟೈಮೇ ಎಂಡ್ ಮಾಡ್ತಾಯಿದ್ದೀನಿ ನಾನು ವಿಡಿಯೋ. ನೋಡಿ ಸಂಜೆ ಟೈಮ್ ಮಳೆ ಬರ್ತಾಯಿದೆ ತುಂಬಾ. ಇವಾಗಂತೂ 2-3 ದಿನ ಆಯಿತು ಫ್ರೆಂಡ್ಸು, ತುಂಬ ಮಳೆ ಬೀಳ್ತಾ ಇದೆ. ಹಾಗೆ ಬಟ್ಟೆಗಳು ಹಾಗೆ ಕುಂತಾವೆ ನೋಡಿರಿ. ಇವಾಗ ಒಣಗಾಕ್ಬೇಕ್ರಿ. ಮಳೆ ಬಂದಾಗ ತುಂಬಾ ಕಷ್ಟ ನೋಡಿರಿ. ಬಟ್ಟೆಗಳು ಎಲ್ಲಿ ಹಾಕಬೇಕು ಎಲ್ಲಿಲ್ಲ, ಒಣಗ್ತಾವೆ ಇಲ್ಲ ಅನ್ನೋದೇ ಚಿಂತೆ ರೀ. ಎಕ್ಸ್ಟ್ರಾ ಬಟ್ಟೆ ಇರ್ತಾವ ಅಂದ್ರೂ ಕೂಡ ಅದು ಸ್ಮೆಲ್ ಬರ್ತಾವಲ್ಲ ರೀ, ಹಂಗಾಗಿ ತುಂಬಾ ಹಿಂಸೆ ಅನ್ನಿಸ್ತತೆ. ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ನಿಮ್ಗೆ. Take care, bye friends.